ಚಂದ್ರನ ಮಹಾಮಂಗಳನ ಬೆಳಗಿನಲ್ಲಿ ಓಲಾಡಿ ಸುಖಿಯಾದನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ನೋಡ್ರಿ, ಇವತ್ತು ಶರಣರ ಸಂಘದಲ್ಲಿ ಇದ್ದು ತನ್ನ ಎಂತೆಂಥ ಅನುಭವಗಳನ್ನ ಪಡ್ಕೊಂಡು ಆಕೆಗೆ ಇವತ್ತು ಮಹಾಮಂಗಳನ ಬೆಳಗಿನಲ್ಲಿ ಓಲಾಡಿದಂತಹ ಸುಖದ ಅನುಭವ ಆಕೆಗಾಯ್ತಂತ ತನ್ನ ವಚನದಲ್ಲಿ ಆಕೆ ಎಷ್ಟು ಮಾರ್ಮಿಕವಾಗಿ ಹೇಳ. ಅಂತರನ್ನ ನಾವು ಬಿಡ್ತಾ ಇದ್ದೀವಿ, ಹಾಲಿನ ಹೊಳೆಯನ್ನು ನಾವು ಬಿಟ್ಟು ಇವತ್ತು ಒಂಟೆ ನೀರಿಗೆ ಹೋಗ್ತಾ ಇದ್ದೀವಿ ನಾವು. ಅದನ್ನು ನಮ್ಮ ನಾವೆಲ್ಲರೂ ಪ್ರಜ್ಞಾಪೂರ್ವಕವಾಗಿ ಯೋಚನೆ ಮಾಡುವಂತ ಸುಸಂದರ್ಭ ಇವಾಗ ಬಂದಿದೆ. ಹಿಂದಿಗಿಂತಲೂ ಈಗ ಅನಿವಾರ್ಯತೆ ನಮ್ಮಲ್ಲಿದೆ. ಯುವಶಕ್ತಿ ಇದಕ್ಕೆಲ್ಲರೂ ಒಗ್ಗೂಡ್ಬೇಕು ನೋಡಿ, ಯುವಶಕ್ತಿ ಒಗ್ಗೂಡ್ಬೇಕು. ಹೆಣ್ಣುಮಕ್ಕಳು ತಾಯಂದ್ರು ಇದರಲ್ಲಿ ಕೈ ಜೋಡಿಸ್ಬೇಕು, ತಮ್ಮ ಮಕ್ಕಳನ್ನ ಪ್ರೇರೇಪಿಸಬೇಕು. ವೈಚಾರಿಕ ಚಿಂತನಕಾರ, ಮಹಾಮಾನವತವಾದಿ ಅಂತ ಇವತ್ತು ಏನಾದರೂ ಹೆಸರು ಕಳಿಸಿದ್ರೆ ಅದಕ್ಕೆ ಅಕ್ಕ ಮಾ ನಾಗಮ್ಮನ ಬೆನ್ನೆಲುಬೇ ಕಾರಣ. ಅಂದ್ರೆ ಯಾವುದೇ ಒಂದು ಹೆಣ್ಣು ಮಕ್ಕಳ ಒಂದು ಕೈ ಬಲವಾಗಿರ್ತದೆ, ಅದಕ್ಕೆ ಅಕ್ಕನಾಗಮ್ಮನ ನಾವು ಯಾವತ್ತೂ ಮರೆಯಂಗಿಲ್ಲ. ಇಡೀ ಹುಟ್ಟಿನಿಂದ ಬಸವಣ್ಣನವರ ಬೆನ್ನಿಗಿದ್ದು ಇಡೀ ಕಲ್ಯಾಣ ನಾಶ ಆಗೋವರೆಗೂ ವಚನ ಒತ್ತು ಸಂರಕ್ಷಿಸುವಲ್ಲಿ ಕೂಡ ಅಕ್ಕನಾಗಮ್ಮನ ಪಾತ್ರ ಅತೀ ದೊಡ್ಡದಾದಂಥದ್ದು. ಇದನ್ನೆಲ್ಲ ನಾವು ಇಟ್ಕೊಂಡು ನಮ್ಮ ಧರ್ಮ ಹಾಲಿನಂಥ ಧರ್ಮ, ನಮ್ಮ ಧರ್ಮ ಎಂಥ ಧರ್ಮ, ನೆಮ್ಮದಿಯ ಧರ್ಮ. ಅದಕ್ಕೆ ಸಕಲ ಜೀವಾತ್ಮರಿಗೆ ನೆಮ್ಮದಿಯನ್ನ ಕೊಡ್ತಕ್ಕಂಥ ಧರ್ಮ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಬಸವ ಧರ್ಮ. ಅದನ್ನು ನಾವು ಇವತ್ತು ಅನುಸರಿಸಬೇಕಾಗಿದೆ, ಜಾರಿ ತರಬೇಕಾಗಿದೆ, ನಮ್ಮಲ್ಲಿ ಅದನ್ನು ನಾವು ಅಳವಡ್ಕೊಳ್ ಅಳವಡಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು, ನಮ್ಮಲ್ಲಿರ್ತಕ್ಕಂಥ ಸ್ವಪ್ರತಿಷ್ಠೆಯನ್ನ ಬಿಡಬೇಕು, ನಮ್ಮಲ್ಲಿರ್ತಕ್ಕಂಥ ಆಸೆ ದುರಾಸೆಗಳನ್ನ ನಾವು ಬಿಡಬೇಕು. ನಾನು ನಿಮ್ಗೆ ಒಂದು ನಿದರ್ಶನ ಹೇಳ್ತೀನಿ. ಹೀಗೆ ಒಬ್ಬ ರಾಜ ಇದ್ದ. ಆ ರಾಜನ ಮನೆಯಲ್ಲಿ ಒಬ್ಬ ಕ್ಷೌರಿಕ ಇದ್ದ. ಅಲ್ಲಿ ಕೆಲಸ ಮಾಡ್ತಾ ಇದ್ದ, ಕೈ ತುಂಬ ಸಂಬಳ ಇತ್ತು, ನೆಮ್ಮದಿಯಾಗಿ ಕೆಲಸ ಮಾಡ್ತಾ ಇದ್ದ, ಒಳ್ಳೆ ನೆಮ್ಮದಿಯಾದ ಜೀವನವನ್ನ ಸಾಗಿಸ್ತಾ ಇದ್ದ. ಆದ್ರೆ ಒಂದು ದಿವಸ ಹಿಂಗ ನಡ್ಕೊಂಡು ಹೋಗಿ ದಾರಿಯಲ್ಲಿ ಬರುವಾಗ ಆತನಿಗೆ ಚಿನ್ನದ ಅರಿವಿಗಳು ನಾವು ಇಲ್ಲಿದ್ದೀವಿ ಅಂತಕ್ಕಂಥ ಒಂದು ಶಬ್ದ ಆತನ ಕಿವಿಗೆ ಬಿತ್ತು. ಏನು ಇಲ್ಲಿ ಶಬ್ದ ಬೀಳ್ತಾ ಇದೆಯಲ್ಲ ಅಂತೇಳಿ ಆತ ಗಿಡದ ಹತ್ರಕ್ಕೆ ಹೋದಾಗ, ಇಲ್ಲ ನಾವೇ ಚಿನ್ನದ ಅರಿವಿಗಳಿದ್ದೀವಿ, ಬಾ ನಮ್ಮನ್ನು ತಗೊಂಡು ಹೋಗು ನೀನು. ನಾನು ಹೆಂಗೆ ತಗೊಂಡು ಹೋಗೋಕ್ಕಾಗ್ತದೆ, ನಾನು ಒಬ್ಬತ್ತೇ ಇದ್ದೀನಿ ಅಂತ. ಇಲ್ಲ ನೀವು ಬಾ ಅಂದ್ರೆ ಸಾಕು, ನಾವು ಮನೆಗೆ ಬರ್ತೀವಿ. ಆಯ್ತು ಬರ್ರಿ ಅಂತಂದ್ರು. ಆವಾಗ ಚಿನ್ನದ ಅರಿವಿಗಳು ಇವ್ರು ಮನೆಗೆ ಹೋಗೋದ್ರಾಗ ಆಲ್ರೆಡಿ ಅವ್ರ ಮನೆಗ ಇದ್ದು ಆರು ಚಿನ್ನದ ಅರಿವಿಗಳು, ಅದರಲ್ಲಿ ಒಂದು ಮಾತ್ರ ಅರ್ಧ ಇತ್ತು. ಆವಾಗ ನೋಡ್ರಿ, ಆಸೆ ಅನ್ನೋದು ಮನುಷ್ಯನಿಗೆ ಹೆಂಗ್ ಹೋಗ್ತದಂದ್ರೆ, ಹೆಂಗನ ಮಾಡಿ ನಾನು ಇದೊಂದು ಕೂಡ ಅರ್ಧ ಇದ್ದು ನಾನು ತುಂಬಿಸ್ಬೇಕಂತ ಹೇಳಿ ಕೆಟ್ಟ ದುರಾಸೆ ಆ ಒಂದು ಕ್ಷೌರಿಕನಿಗೆ ಬಂತು. ಆವಾಗ ಸಪ್ಪೆ ಮೋರೆ ಹಾಕೊಂಡು ರಾಜನ ಮನೆಗೆ ಹೋದ. ಅಪ್ಪರೇ, ನನಗೆ ನೀವು ಕೊಡ್ತಕ್ಕಂಥ ಸಂಬಳ ಸಾಕಾಗಂಗಿಲ್ಲ, ನೀವು ನನ್ನ ಸಂಬಳ ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತೇಳಿ ಹೋಗಾರ. ಆಯ್ತು ಬಿಡು, ಇಷ್ಟು ದಿನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಯಾನ, ನೆಮ್ಮದಿಯಾಗಿ ಕೆಲಸ ಮಾಡ್ಯಾನ, ಚೆನ್ನಾಗಿ ಕ್ಷೌರ ಮಾಡ್ತಾನ ಅಂತೇಳಿ ರಾಜರು ಕೂಡ ಆತನಿಗೆ ಸಂಬಳ ಹೆಚ್ಚು ಮಾಡಿದ್ರು. ಹೀಗೆ ಹೇಳ್ತಾ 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 ಹಿಂಗೆ ಐದಾರು ಸಲ ಹೆಚ್ಚಿಗೆ ಮಾಡಿದ್ರು. ಆದರೂ ಕೂಡ ಚಿನ್ನದ ಅರಿವಿ ತುಂಬಲಿಲ್ಲ. ಅವಾಗ ಒಂದು ದಿವಸ ರಾಜನ ಕರೆದು ಕೇಳ್ತೀನಿ, ಯಾಕಪ್ಪ ನೀನು ಇಷ್ಟೊಂದು ಸಪ್ಪೆ ಮೂಲೆ ಹಾಕೊಂಡಿದ್ದಿ, ನೆಮ್ಮದಿಯಾಗಿದ್ದಂತ ಇವತ್ತು ನಿನ್ನ ಮುಖದಲ್ಲಿ ನೆಮ್ಮದಿ ಇಲ್ಲ ಯಾಕೆ?